ಎಲ್ಲರಿಗೂ ನಮಸ್ಕಾರ. ಇವತ್ತು ಬಿಗ್ ಬಾಸ್ನಲ್ಲಿ ರಿಷಾ ಮತ್ತು ಗಿಲ್ಲಿ ನಡುವೆ ಜಗಳ ಆಗುತ್ತೆ. ಯಾಕಂದರೆ ರೂಮ್ನಲ್ಲಿ ಗಿಲ್ಲಿ, ಚಂದ್ರಪ್ರಭ, ಕಾವ್ಯ ಎಲ್ಲ ಹಾಗೆ ಮಾತಾಡ್ತಾ ಇರ್ತಾರೆ. ಅಲ್ಲೇ ಇದ್ದ ರಿಷರವರು ಗಿಲ್ಲಿಗೆ ಹೇಳ್ತಾರೆ, ಕಾವ್ಯನಿಗೆ ಬಕೆಟ್ ಹಿಡಿತಾ ಇದೀಯಾ ಅಂತ. ಹಾಗೆ ಅವರ ಮಧ್ಯ ಜಗಳ ಆಗುತ್ತೆ. ನಂತರ big boss ಟಾಸ್ಕನ್ನು ಕೊಡುತ್ತಾರೆ. ಅದರಲ್ಲಿ ರಕ್ಷಿತಾ ಹಾಗೆ ಚಾನ್ವಿ, ರಿಷಿಕಾ ಅವರು ಆಟ ಆಡುತ್ತಾರೆ. ರಿಷಿಕಾ ಅವರು ರಕ್ಷಿತವನ್ನು ಸೋಲಿಸಲು ಹೋಗಿ ಅವರೇ ಸೋಲುತ್ತಾರೆ. ಆದರೆ ರೀಶಾ, ಅಶ್ವಿನಿ ಗೌಡ, big boss ಸ್ಪರ್ಧಿಗಳು ರಿಷಿಕಾ ಅವರಿಗೆ ಸಪೋರ್ಟ್ ಮಾಡುತ್ತಾರೆ. ಯಾರು ಕೂಡ ರಕ್ಷಿತಾ ಅವರಿಗೆ ಸಪೋರ್ಟ್ ಮಾಡುವುದಿಲ್ಲ. ಹಾಗೆ ರಘು ಅವರು ಸ್ಪರ್ಧಿಗಳ ಜೊತೆ ಮಾತನಾಡುತ್ತಾ ಹೇಳುತ್ತಾರೆ, ರಕ್ಷಿತಾ ಮೇಲೆ ಯಾವುದೇ ರೀತಿಯ ಕಂಪ್ಲೇಂಟ್ ಇಲ್ಲ, ಅವಳು ಎಲ್ಲ ಕೆಲಸವನ್ನು ಮಾಡುತ್ತಾರೆ. ಹಾಗೆ ಉಳಿದ ಸ್ಪರ್ಧಿಗಳು ಅವಳನ್ನು ಕೆಲಸದ ಹುಡುಗಿಯ ತರ ನಡೆಸಿಕೊಳ್ಳುತ್ತಾರೆ ಎಂದು ಹೇಳುತ್ತಾ ಇರುತ್ತಾರೆ. ರಕ್ಷಿತಾ ಅವರು ಪಾತ್ರ ತೊಳೆದು ರಶಿಕಾ ಅವರ ಬಳಿ ಬಂದು ನೀವು ಅಡಿಗೆ ಮಾಡಬೇಕು ಅಂತ ಹೇಳುತ್ತಾರೆ. ಅವಾಗ ರಶಿಕಾ ಹೇಳುತ್ತಾರೆ, ನನಗೆ ಕೈ ನೋವು ಮಾಡಕ್ಕಾಗಲ್ಲ ಅಂತ ಹೇಳಿ ಹಾಗೆ ಅವರ ಮಧ್ಯ ಜಗಳ ಆಗುತ್ತೆ. ಅಶ್ವಿನಿ ಅವರು ರಕ್ಷಿತಾಗೆ ಬೈತಾರೆ. ಆದರೆ ಇದರಲ್ಲಿ ರಕ್ಷಿತವರದ್ದು ಯಾವುದೇ ತಪ್ಪುಗಳು ಇರುವುದಿಲ್ಲ. ಇವತ್ತು big boss ಮನೆಯಿಂದ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗುತ್ತಾ ಇದ್ದಾರೆ. ಯಾಕೆಂದರೆ ಪರ್ಸನಲ್ ರೀಸನ್ಗಳಿಂದ ಅವರು big boss ಮನೆಯಿಂದ ಹೊರಗೆ ಹೋಗುತ್ತಾ ಇದ್ದಾರೆ. ಆ ಕಾರಣದಿಂದ ಈ ವಾರ ಯಾರನ್ನೂ ಎಲಿಮಿನೇಷನ್ ಮಾಡುವುದಿಲ್ಲ ಎಂದು ಹೇಳುತ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ಅಂತ ನೋಡಬೇಕು.